ಓಂ ಶಾರದಾ ಶಾರದಾಂಬುಜವದನಾ ವದನಾಂಬುಜೇ ಸರ್ವದಾ ಸರ್ವದಾಸ್ಮಾಕಂ ಸನ್ನಿಧಿಂ ಸನ್ನಿಧಿಂ ಕ್ರಿಯಾತ್. ನಮಸ್ಕಾರ ಆತ್ಮೀಯ ವೀಕ್ಷಕರೆಲ್ಲರಿಗೂ ಕೂಡ ನಿಮ್ಮ ಮಿತ್ರ ಕಮಲಾಕರ್ ಭಟ್ ಮಾಡುವಂತಹ ನಮಸ್ಕಾರಗಳು. ಈಗಾಗಲೇ ವರ್ತಮಾನದಲ್ಲಿ 2026ನೇ ಇಸ್ವಿನಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಕೆಲವೇ ಕೆಲವು ದಿನಗಳಲ್ಲಿ SSLC ಇರ್ಬೋದು, PUC ಇರ್ಬೋದು, ಅಥವಾ ಡಿಗ್ರಿ ಎಕ್ಸಾಮ್ಸ್ ಕೂಡ ಆರಂಭ ಆಗ್ತಾ ಇದೆ. ಪೋಷಕರಲ್ಲಿ ಒಂದು ರೀತಿಯಾಗಿರ್ತಕ್ಕಂಥ ತಳಮಳ, ಒಂದು ರೀತಿಯಾಗಿರ್ತಕ್ಕಂಥ ಆತಂಕಗಳು, ನನ್ನ ಮಕ್ಕಳು ಸರಿಯಾಗಿ ಕಾನ್ಸಂಟ್ರೇಟ್ ಮಾಡ್ತಾ ಇಲ್ಲ, ಚೆನ್ನಾಗಿ ಓದ್ತಾ ಇಲ್ಲ, ಓದಿದರೂ ಕೂಡ ನೆನಪಿರ್ತಾ ಇಲ್ಲ, ಇದಕ್ಕೆಲ್ಲವಕ್ಕೂ ಕೂಡ ಏನು ಪರಿಹಾರ, ಅಥವಾ ನಮ್ಮ ಮಕ್ಕಳಿಗೆ ಈ ವರ್ಷದಲ್ಲಿ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನು ಕಾಣೋದಕ್ಕೆ ನಾವು ಏನು ಮಾಡಬೇಕು ಅನ್ನುವಂಥ ವಿಚಾರವನ್ನು ಪ್ರಬಲವಾಗಿ ಯೋಚನೆ ಮಾಡ್ತಾ ಇರ್ತೀರಿ. ತಂದೆ ತಾಯಿ ಕಷ್ಟಪಟ್ಟು ಮಕ್ಕಳ ವಿದ್ಯಾಭ್ಯಾಸದ ಪ್ರಯತ್ನಕ್ಕಾಗಿ, ವಿದ್ಯಾಭ್ಯಾಸವನ್ನು ಉನ್ನತಿಗಾಗಿ ಭಾಳಷ್ಟು ಶ್ರಮ ಪಡ್ತಾ ಇರ್ತಾರೆ. ಯಾವುದೇ ತಂದೆ ತಾಯಿಗಳಾದರೂ ಕೂಡ ಮಕ್ಕಳು ಚೆನ್ನಾಗಿರಲಿ ಅಂತಕ್ಕಂಥ ವಿಚಾರವೇ ವಿನಃ ನಾವು ಚೆನ್ನಾಗಿರಬೇಕು ಅಂತ ಹೇಳಿ ಯೋಚಿಸುವಂಥ ಅಪ್ಪ ಅಮ್ಮಂದಿರು ಜಗತ್ತಿನಲ್ಲಿ ಯಾರೂ ಕೂಡ ಸಿಗುವುದಿಲ್ಲ. ಹಾಗಿದ್ದರೂ ಕೂಡ ಎಲ್ಲ ಫೆಸಿಲಿಟಿ ಮಕ್ಕಳಿಗೆ ಕೊಟ್ಟರು ಇವತ್ತಿನ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಕುಂಠಿತಾವಸ್ಥೆಯನ್ನು ಕಾಣ್ತಾರೆ, ಅಥವಾ ದುಷ್ಟರ ಸಹವಾಸವನ್ನು ಹಿಡಿತಾರೆ, ಅಥವಾ ಅವರ ಒಂದಿಷ್ಟು ಮಟ್ಟದ ಕೆಟ್ಟ ಕೆಟ್ಟ ಹವ್ಯಾಸಗಳಿಗೆ ಬಾಲ್ಯದಿಂದಲೇ ತೊಡ್ಕೋತಾರೆ. ಗಂಡು ಮಕ್ಕಳು ಹೆಣ್ಣುಮಕ್ಕಳು ಅಂತಿಲ್ಲ, ಎಲ್ಲ ಮಕ್ಕಳು ಕೂಡ ಇತ್ತೀಚಿನ ದಿನಮಾನಗಳಲ್ಲಿ ಅವರ ವ್ಯವಸ್ಥೆಗಳಲ್ಲೂ ಕೂಡ ಬದಲಾವಣೆಯನ್ನು ಕಾಣ್ತಾ ಇದೆ. ಏನಿದಕ್ಕೆ ಕಾರಣ? ಇದರ ಪರಿಹಾರಗಳಿಲ್ವೇ ಇಲ್ವಾ? ಅಥವಾ ಜಾತಕದಿಂದ ಮಕ್ಕಳ ವಿದ್ಯಾಭ್ಯಾಸವನ್ನು ಹೇಗೆ ನಾವು ಗಮನಿಸ್ಬೋದು ಅನ್ನುವಂಥದ್ದನ್ನು ಗಮನಿಸೋದಾದರೆ, ಜಾತಕದಲ್ಲಿ ಪ್ರಬಲವಾಗಿ ನೋಡಬೇಕಾದ್ದು ವಿದ್ಯಾರ್ಥಿಗಳಿಗೆ ಬಹಳ ಮುಖ್ಯವಾಗಿ ಬುಧನ ಸ್ಥಾನವನ್ನು. ಬುಧಗ್ರಹ ಇದಾನಲ್ಲ, ವಾಕ್ಪಟುತ್ವಂ ಬುಧಃ ಅಂತ, ಒಳ್ಳೆಯ ಮಾತುಗಾರನಾಗಬೇಕು ಅಥವಾ ವಿದ್ಯಾ ಪ್ರಗತಿಯನ್ನು ಕಾಣಬೇಕು ಅಂತಾದರೆ ಬುಧ ಮತ್ತು ಗುರು ನಿಮ್ಮ ಮಕ್ಕಳ ಜಾತಕದಲ್ಲಿ ಅತ್ಯಂತ ಶುಭ ಸ್ಥಾನದಲ್ಲಿ ಇದ್ದರೆ ಆಟೋಮೆಟಿಕ್ಲಿ ಮಕ್ಕಳು ಚೆನ್ನಾಗಾಗಿರ್ತಾರೆ. ಅನೇಕರ ನಾವು ನೋಡಿರ್ತೀವಿ, ಓದಿದ ಗೌರ್ಮೆಂಟ್ ಸ್ಕೂಲ್ನಲ್ಲಿ, ಆದರೆ IAS ಮಾಡ್ದ, IPS ಮಾಡ್ದ ಅನ್ನುವಂಥ ವ್ಯವಸ್ಥೆಗಳು. ಬೇಕಾದಷ್ಟು ಶ್ರೀಮಂತರ ಮನೆಗೆ ಮಕ್ಕಳನ್ನು ಕೂಡ ನಾವು ನೋಡಿರ್ತೀವಿ. ಯಾರು ಅಂತ ಹೆಸರು ಬೇಡ, ಕರ್ನಾಟಕದ ಮುಖ್ಯಮಂತ್ರಿಗಳ ಮಕ್ಕಳು SSLCಯನ್ನು ಕೂಡ ಪಾಸಾಗದೇ ಇದ್ದಂಥವ್ರನ್ನ ನಾವು ಕೂಡ ನೋಡಿದ್ದೇವೆ. ಅಥವಾ SSLCಯನ್ನು ಕೂಡ ಪಾಸ್ ಮಾಡಲಿಕ್ಕೆ ಅವರಿಗೆ ಆಗಲಿಲ್ಲ. ಕೆಲವು ಏನೂ ಇಲ್ಲದಾಗಿದ್ದಂತಹ ಬಡ ಕುಟುಂಬದ ಮಕ್ಕಳು IPS, IAS ಅಥವಾ ಸರ್ಕಾರದ ಉನ್ನತ ಹುದ್ದೆಯನ್ನು ಅಲಂಕರಿಸಬಹುದಾದಂಥ ವಿದ್ಯಾಭ್ಯಾಸವನ್ನು ಮಾಡ್ತಾರೆ. ಆ ಜಾತಕದಲ್ಲಿ ನೀವು ಗಮನಿಸಬೇಕಾದ್ದು, ಬುಧ ಮತ್ತು ಗುರು ಅವರಿಗೆ ಅನುಕೂಲಕಾರಕರಾಗಿದ್ದಾರೆ, ಅವರ ಜಾತಕದಲ್ಲಿ ಚೆನ್ನಾಗಿದ್ದಾರೆ ಅಂತಕ್ಕಂಥ ವ್ಯವಸ್ಥೆಗಳನ್ನು ನಾವು ಕಂಡುಕೋಬೇಕು.
ಹಾಗಿದ್ದರೆ ಜಾತಕದ ಯಾವ್ಯಾವ ಸ್ಥಾನಗಳು ಅದಕ್ಕೆ ಅನುಕೂಲ ಅಂತಂದರೆ ನವಮ ಸ್ಥಾನ, ಜನ್ಮಾದಿ ಲಾಭಸ್ಥಾನ, ಹಾಗೆ ಏಕಾದಶ ಸ್ಥಾನ, ನವಮ ಸ್ಥಾನ, ಪಂಚಮ ಸ್ಥಾನಾದಿಗಳು ಬಹಳ ಮುಖ್ಯವಾಗಿರುತ್ತೆ. ಒಬ್ಬೊಬ್ಬರ ಜಾತಕದಲ್ಲಿ ಒಂದೊಂದು ರೀತಿಯಾಗಿರುತ್ತೆ, ಅದನ್ನು ನೋಡಬೇಕು. ಆ ಕಾರಣಕ್ಕೆ ನಾನು ಹೇಳ್ತಾ ಇರ್ತೀನಿ, ಜಾತಕ ಎನ್ನುವಂಥದ್ದು ಬಹಳ ಇಂಪಾರ್ಟೆಂಟು. ನಿಮ್ಮ ಮಕ್ಕಳ ಜಾತಕವನ್ನು ಎಲ್ಲವನ್ನು ಕೂಡ ಬರೆಸಿಡಿ ಅಂತ. ಅದು ಒಂದು ರೀತಿಯಾಗಿರ್ತಕ್ಕಂಥ ದಾಖಲೆ. ಅವರ ಇಡೀ ಜೀವನದ ಜಾತಕವನ್ನು ಬರೆಸಿಲ್ಲ ನಾವು ಅಂತಾದರೆ ಆ ಮಕ್ಕಳ ಜೀವನವನ್ನು ನಾವೇ ಹಾಳು ಮಾಡಿದಾಗೆ. ಆ ಕೆಲಸವನ್ನು ದಯವಿಟ್ಟು ಯಾವ ಪೋಷಕರು ಕೂಡ ಮಾಡೋಕ್ಕೆ ಹೋಗಬೇಡಿ. ಬೆಳೆದಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗೂ ದುಡ್ಡು ಹಾಳು ಮಾಡಿರ್ತೀರಿ, ಒಂದು ಜಾತಕವನ್ನು ಮಾತ್ರ ಮಾಡಿಸೋಕೆ ನಿಮಗೆ ಪುರುಸೊತ್ತಾಗಲ್ಲ ಅಥವಾ ಅದ್ರ ಬಗ್ಗೆ ನೆಗ್ಲಿಜೆನ್ಸಿಯನ್ನು ಮಾಡ್ತೀರಾ. ಈ ಪರಿಣಾಮದಿಂದ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಕುಂಠಿತವಾಗ್ತಾ ಬರುತ್ತೆ. ಮತ್ತು ವಿದ್ಯಾಭ್ಯಾಸದ ಪ್ರಗತಿಯನ್ನು ಕಾಣೋದಕ್ಕೆ ಯಾವ ಸಮಯ ಬಹಳ ಮುಖ್ಯ ಅಂತ. ಮಕ್ಕಳು ರಾತ್ರಿ 12 ಗಂಟೆ, 1 ಗಂಟೆ, 2 ಗಂಟೆ ತನಕ ಓದ್ತಾರೆ. ಬೆಳಗ್ಗೆ 8:30 9 ಗಂಟೆ ಆದರೂ ಕೂಡ ಮಕ್ಕಳು ಏಳೋದಿಲ್ಲ. ವಿದ್ಯಾಭ್ಯಾಸದ ಕ್ರಮ ಇದಲ್ಲ. ಪ್ರಾತಃ ಕಾಲದಲ್ಲಿ ಅಂದರೆ ಉಷಃಕಾಲ ಅಂತ ಏನು ಕರಿತೇವೆಯೋ, ಸೂರ್ಯ ಉದಯ ಆಗುವಂತಹ ಪೂರ್ವದಲ್ಲಿ ಯಾವ ಮಕ್ಕಳು ಎದ್ದು ವಿದ್ಯಾಭ್ಯಾಸವನ್ನು ಮಾಡ್ತಾರೋ, ನೀವು 10 ಸಾರಿ ರಾತ್ರಿ ಓದೋದು ಒಂದೇ, ಬೆಳಗ್ಗೆ ಒಂದು ಸಾರಿ ಓದೋದು ಒಂದೇ. ಅಂದರೆ ಮೈಂಡ್ ಬಹಳ ಫ್ರೆಶ್ ಆಗಿರುತ್ತೆ ಸೈಂಟಿಫಿಕ್ ಆಗಿ ನಾವು ಯೋಚನೆ ಮಾಡೋದಾದರೆ. ಆ ಸಮಯದಲ್ಲಿ ಓದಿದಂತಹ ವಿದ್ಯಾಭ್ಯಾಸ ನಿಮ್ಮ ಔನ್ನತ್ಯದ ವ್ಯವಸ್ಥೆಗಳನ್ನು ಉಂಟು ಮಾಡುತ್ತೆ ಅನ್ನುವಂಥದ್ದನ್ನು ನೀವೆಲ್ಲರೂ ಕೂಡ ಗಮನಿಸಿರಬೇಕು. ಆ ವ್ಯವಸ್ಥೆಗಳನ್ನು ರೂಢಿಸುವಂತಾಗಬೇಕು ಮಕ್ಕಳಿಗೆ. ಜೊತೆಗೆ ಮಕ್ಕಳಿಗೆ ಬೆಳಗ್ಗೆ ಎದ್ದ ತಕ್ಷಣದಲ್ಲಿ ಶೌಚಾದಿಗಳನ್ನು ಮಾಡಿದ ಮೇಲೆ ಆ ಮಕ್ಕಳಿಗೆ ಸರಸ್ವತಿಯ ಧ್ಯಾನವನ್ನು ಮಾಡಿಕೊಳ್ತಕ್ಕಂಥ ವ್ಯವಸ್ಥೆಗಳು ಬಹಳ ಇಂಪಾರ್ಟೆಂಟು. ಹಯಗ್ರೀವನ ಆರಾಧನೆ, ವಿದ್ಯಾಗಣಪತಿಯ ಆರಾಧನೆ, ವಿದ್ಯಾಧಿದೇವತೆಯಾಗಿರ್ತಕ್ಕಂಥ ಶಾರದೆಯ ಅಥವಾ ಸರಸ್ವತಿಯ ಆರಾಧನೆಗಳು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಒಂದು ಆರಾಧನೆಯನ್ನು ಮಾಡಲಿಕ್ಕೆ ನಮಗೆ ಪುರುಷೊತ್ತಿಲ್ಲ, ನಮ್ಮ ಮಕ್ಕಳಿಗೆ ಓದೋದಾಗಷ್ಟೇ ಆಗುತ್ತೆ ಅನ್ನುವಂಥದ್ದು ಯಾರಿಗಿರುತ್ತೋ ಅಂಥವರೆಲ್ಲರೂ ಕೂಡ ಒಂದೊಂದು ಪೆಂಡೆಂಟ್ಗಳನ್ನು ಹಾಕಿಕೊಳ್ತಕ್ಕಂಥ ವ್ಯವಸ್ಥೆಗಳನ್ನು ಮಾಡ್ಕೊಳ್ಳಿ. ವ್ಯಾಪಾರ ಮಾಡ್ತಿದ್ದೀನಿ ಅಂತ ಅನ್ಕೋಬೇಡಿ ನೀವು. ಅಗತ್ಯ ಇದ್ದರೆ ಮಾಡಿ, ಬೇಡ ಅಂದರೆ ಬಿಟ್ಬಿಡಿ. ನಿಮ್ಮ ಮಕ್ಕಳ ಹತ್ರ ನಾವು ಚೆನ್ನಾಗಿ ದೇವರ ಸ್ತೋತ್ರಗಳನ್ನು ನಾನು ಹೇಳಿಸ್ತೀನಿ ಅಂತಂದರೆ ಅದಕ್ಕಿಂತ ಸಂತೋಷ ಮತ್ತೇನೂ ಇಲ್ಲ. ಪಾಸಿಟಿವ್ ಆಗಿರತಕ್ಕಂಥ ವ್ಯವಸ್ಥೆಗಳನ್ನು ನಾನೇ ಉತ್ಪತ್ತಿ ಮಾಡೋ ಶಕ್ತಿ ಇದ್ದವನಿಗೆ ಯಾವ ಪೆಂಡೆಂಟು ಬೇಡ, ಯಾವ ಯಂತ್ರನೂ ಬೇಡ. ಆದರೂ ಕೆಲವು ಸಂದರ್ಭದಲ್ಲಿ ಪ್ರಯತ್ನ ಮಾಡ್ತಾ ಇದ್ದರೂ ಕೂಡ ಪ್ರಯತ್ನ ಸಫಲತೆಗಳನ್ನು ಕಾಣೋದಿಲ್ಲ ಅಂತಂದರೆ ಆ ಗ್ರಹ ವ್ಯವಸ್ಥೆಗಳನ್ನು ದೃಢೀಕರಿಸುವ ಅಥವಾ ಅದನ್ನು ಪುಷ್ಟೀಕರಿಸ್ತಕ್ಕಂಥ ವ್ಯವಸ್ಥೆಗೆ ಏನು ಬೇಕೋ ಅದನ್ನು ಮಾಡಲೇಬೇಕಾಗತ್ತೆ ಅಂತಕ್ಕಂಥದ್ದು ಕೂಡ ಸ್ಪಷ್ಟವಾಗಿರ್ತಕ್ಕಂಥ ವಿಚಾರ. ಆದ್ದರಿಂದ ಪಚ್ಚೆಯ ಗಣಪತಿಯ ಡಾಲರನ್ನು ಹಾಕಿಕೊಳ್ಳುವಂಥದ್ದು, ಸರಸ್ವತಿಯ ಯಂತ್ರಾದಿಗಳನ್ನು ಇಟ್ಟು ಪೂಜಿಸ್ತಕ್ಕಂಥದ್ದು, ಮಕ್ಕಳನ್ನು ಪೂರ್ವ ಮತ್ತು ಉತ್ತರ ದಿಕ್ಕಿನಲ್ಲಿ ಆ ಮಕ್ಕಳನ್ನು ಮುಖ ಇರುವಂತೆ ನೋಡಿಕೊಂಡು ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ವ್ಯವಸ್ಥೆಗಳನ್ನು ಮಾಡಿದಲ್ಲಿ ನಿಮ್ಮ ಮಕ್ಕಳ ಪ್ರಗತಿ ಸಾಧ್ಯವಾಗುತ್ತೆ. ಮಕ್ಕಳ ಮೇಲೆ ಪ್ರೆಷರನ್ನು ಹಾಕಕ್ಕೆ ಹೋಗಬೇಡಿ. ಅವ್ನು ನೋಡು ಅವನು ಹೆಂಗೆ ಓದ್ತಾನೆ, ಇವಳು ನೋಡು ಹೆಂಗೆ ಓದ್ತಾಳೆ, ಇದು ಬೇಡ.
ಏನು ಡಿಗ್ರಿಗಳಿದೆಯೋ ಆ ಡಿಗ್ರಿಗಳು ನಿಮ್ಮ ಜೀವನದ ಕೆಲಸಕ್ಕಷ್ಟೇ ಸೀಮಿತವಾಗಿರುತ್ತೆ ವಿನಃ ಜೀವನ ಮಾಡೋಕ್ಕಲ್ಲ. ಕೆಲಸ ಅಂದರೆ ಕೃಷಿಕನಾದಂತಹ ವ್ಯಕ್ತಿಯು ಕೂಡ ಕೃಷಿಕನಿಲ್ಲದಿದ್ದರೆ ಯಾವ ಸಾಫ್ಟ್ವೇರ್ ಇಂಜಿನಿಯರ್ಸು ಕೂಡ ಊಟ ಮಾಡೋಕ್ಕಾಗಲ್ಲ. ಅದು ಕೂಡ ಒಂದು ವಿದ್ಯೆನೇ. ಅಂತಹ ವಿದ್ಯಾಭ್ಯಾಸದಲ್ಲಿ ಅಥವಾ ನಿಮ್ಮ ಮಕ್ಕಳ ಪ್ರಗತಿಗೆ ಇವೆಲ್ಲವೂ ಕೂಡ ಪೂರಕವಾಗಿರುತ್ತೆ. ಅಥವಾ ಪ್ರತಿ ಹುಣ್ಣಿಮೆಯಲ್ಲಿ ನಮ್ಮ ಆಶ್ರಮದಲ್ಲಿ ಹಯಗ್ರೀವ ಪೂಜೆ ಅಂತಕ್ಕಂಥ ವ್ಯವಸ್ಥೆಗಳನ್ನು ರೂಪಿಸ್ತಾ ಇದ್ದೇವೆ. ಹಯಗ್ರೀವ ಯಾಗವನ್ನು, ವಿಶೇಷವಾದಂಥ ವಿದ್ಯಾಗಣಪತಿಯ ಹೋಮವನ್ನು ಕೂಡ ಆರಂಭ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮೆಲ್ಲ ವಿದ್ಯಾರ್ಥಿ ಮಿತ್ರರಿಗೆ ಅನುಕೂಲ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ನಿಮ್ಮ ಮನೆಯಲ್ಲೂ ಕೂಡ ವಿದ್ಯಾರ್ಥಿಗಳಿದ್ದರೆ ಅವರ ಹೆಸರನ್ನು ಕೂಡ ನೋಂದಾವಣೆ ಮಾಡ್ಕೋಬೇಕು ಅನ್ನುವಂತಹ ಆಸೆ ಇದ್ದಲ್ಲಿ ಸ್ಕ್ರೀನಲ್ಲಿ ಕಾಣ್ತಾ ಇರತಕ್ಕಂಥ ನಂಬರಿಗೆ ತಕ್ಷಣವೇ ಕರೆ ಮಾಡಿ ನಿಮ್ಮ ಮಕ್ಕಳ ಹೆಸರನ್ನು ನೋಂದಾವಣೆ ಮಾಡ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಕೂಡ ಆಡುತ್ತಾ, ಮಕ್ಕಳೆಲ್ಲರಿಗೂ ಕೂಡ ಯಶಸ್ಸು ಸಿಗಲಿ, ಶಾರದಾಂಬೆಯ ಅನುಗ್ರಹ ಸಿಗಲಿ ಅಂತಕ್ಕಂಥ ಪ್ರಾರ್ಥನೆಯೊಂದಿಗೆ ಈ ಸಂಚಿಕೆಯನ್ನು ಮುಗಿಸೋಣ. ನಮಸ್ಕಾರ.